ಬೇವಿನ ಸೊಪ್ಪು ಸಾರಿಗೆ ಬರದೇ ಇರಬಹುದು, ಅಂದರೆ ಸಾಂಬಾರಿಗೆ ಬರದೇ ಇರಬಹುದು. ಆದರೆ ಬೇವಿನ ಸೊಪ್ಪು ಇದು ಆಯುರ್ವೇದದಲ್ಲಿ ಒಂದು ಸಿದ್ಧ ಔಷಧ, ಅಂದರೆ ಅಮೃತ ಸಮಾನ ಸಿದ್ಧೌಷಧ. ಆದರೆ ಆ ಬೇವಿನ ಸೊಪ್ಪು ನಮ್ಮ ಜೀವನದಲ್ಲಿ, ಅಂದರೆ ಸಾಂಸಾರಿಕ ಜೀವನಗಳಲ್ಲಿ ಅದು ಯಾವುದು ಹೋಲಿಸ್ತಾರೆ ಅಂತಂದರೆ, ಈ ಕೆಲಸಕ್ಕೆ ಬಾರ್ದವ್ರು ಇರ್ತಾರಲ್ಲ, ಅವರಿಂದ ಏನೂ ಪ್ರಯೋಜನ ಆಗೋದಿಲ್ಲ. ಅವ್ರು ಬೇಕಾದಷ್ಟು ಬದುಕಿರ್ತಾರೆ, ಬಾಳಿರ್ತಾರೆ, ದೊಡ್ಡ ಮನುಷ್ಯರು ಅಂತ ಅನ್ನಿಸ್ಕೊಂಡಿರ್ತಾರೆ. ಅವರಿಂದ ಸಮಾಜಕ್ಕೆ ಅಥವಾ ನಮಗೆ ಯಾರಿಗೂ ಕೂಡ ಏನೂ ಪ್ರಯೋಜನ ಆಗೋದಿಲ್ಲ. ಸೊ ಅಂಥವ್ರಿಗೆ ಸಾಮಾನ್ಯವಾಗಿ ಮಾತಾಡುವಾಗ ಹೇಳ್ತಾರೆ, ಏ ಅವ್ರು ಇದ್ರೇನಪ್ಪ, ಅವರೇನು ಬೇವಿನ ಸೊಪ್ಪು ಇದ್ದಂಗೆ ಏನು ಸಾಂಬಾರು ಬರ್ತದಾ, ಅವ್ರೇನು ಕಷ್ಟಕ್ಕಾಗ್ತಾರಾ, ನಮ್ಮ ಸುಖಕ್ಕಾಗ್ತಾರಾ, ಅಥವಾ ಯಾರ್ದಾರ ಒಂದು ಕಷ್ಟ ಹಂಚ್ಕೊಳ್ತಾರಾ, ಅಥವಾ ಏನಾದರೂ ಕಷ್ಟಕ್ಕೆ ಹೋದ್ರೆ ಒಂದು ಸ್ವಲ್ಪ ಸಹಾಯ ಮಾಡ್ತಾರಾ, ಯಾರ ಜೊತೆಲಾದರೂ ಬೆರೀತಾರಾ? ಇಲ್ಲ, ಅವರಾಯಿತು, ಅವ್ರು ಬದುಕಿದ್ದಾಯಿತು, ಅದು ಅದೊಂಥರ ಅದು ಏನು ಪ್ರಯೋಜನ ಇಲ್ಲ. ಅದು ಕರ್ಬೇವಿನ ಸೊಪ್ಪು, ಕರ್ಬೇವಿನ ಸೊಪ್ಪಾದ್ರೂ ಕೂಡ ನಮಗೆ ಸಾಂಬಾರಿಗೆ ಬರ್ತದೆ, ನಮ್ಗೆ ಒಗ್ಗರಣೆ ಹಾಕೋದಕ್ಕೆ. ಅದು ಕರ್ಬೇವಿನ ಸೊಪ್ಪು ಅಲ್ಲ, ಬೇವಿನ ಸೊಪ್ಪು ಅನ್ನೋ ಈ ರೀತಿಯಾಗಿ ಮಾತಾಡೋದನ್ನು ನಾವು ನೋಡಿದ್ದೀವಿ. ನೋಡಿ, ಮನುಷ್ಯ ನಾನು ಇವಾಗ ಬದುಕಿದ್ದೀನಿ ಅಂತಂದರೆ, ನೀವು ಬದುಕಿದ್ದೀವಿ ಅಂತಂದರೆ, ನಾವು ನೀವು ಬದುಕಿರುವಷ್ಟು ದಿನ ನಮಗೋಸ್ಕರ ನಾವು ಬದುಕಬಾರ್ದು. ನಾವು ಬದುಕೇ ಬದುಕ್ತೀವಿ, ಆದರೆ ನಾವು ನಮ್ಮಿಂದ ಏನಾದ್ರೂ ನಮ್ಮ ಊರಿಗೆ, ನಮ್ಮ ಕೇರಿಗೆ, ಅಥವಾ ನಮ್ಮ ಸುತ್ತಮುತ್ತ ನಮ್ಮ ಪರಿಸರದಲ್ಲಿ ಬಾಳಿ ಬದುಕ್ತಾ ಇರ್ತಕ್ಕಂಥ ಸಮುದಾಯಕ್ಕೆ ಏನಾದರೂ ನಮ್ಮ ಕಡೆಯಿಂದ ಒಂದು ಸ್ವಲ್ಪ ಸಹಾಯ ಆಗಲೇಬೇಕು, ಆಗಲೇಬೇಕು. ಆ ಒಂದು ನಿಟ್ಟಿನಲ್ಲಿ ನಾವು ಜೀವನವನ್ನು ಕಟ್ಕೊಳ್ಬೇಕಾಗುತ್ತೆ. ನೋಡಿ, ಜೀವನ ಅಂತ ಅಂತಂದರೆ ಒಂದು ಕಟ್ಟುಪಾಡುಗಳಿಟ್ಕೊಳ್ಬೇಕಾಗುತ್ತೆ. ಹೆಂಗಂಗೋ ಬದುಕೋದು ಅಲ್ಲ, ಹೆಂಗಂಗೋ ಬದುಕೋಕ್ಕೂ ಆಗೋದಿಲ್ಲ. ನಾವು ಮನುಷ್ಯರಿಗೆ ಬೇಕಾಗಿ ಬದುಕಬೇಕು, ನಮ್ಮ ನೆಂಟರಿಷ್ಟಗಳಿಗೆ ಅಥವಾ ನಮ್ಮ ಮನೆಗೇನೆ ನಮ್ಮ ಮನೆಗೇನೆ ನಾವು ಬೇಕಾಗಿ ಬದುಕ್ಬೋದು. ನಾವೀಗ ಕೆಲವರು ಹೇಳ್ತಾರೆ, ಅಯ್ಯೋ ಏನಪ್ಪ ಹೇಳ್ತೀರಾ, ಅವನೊಂದು ವೇಸ್ಟ್ ಬಾಡಿ ಅಂತಾರೆ. ಮನೆಗೆ ನಾವು ಪೂರಕವಾಗೂ ಇರುವುದಿಲ್ಲ. ಮನೆ ಕಷ್ಟ ಸುಖಗಳಿಗೆ ಅದಕ್ಕೂ ಕೂಡ ನಮ್ಮ ಸಂಸಾರಕ್ಕೆ ನಾವೇ ಇನ್ವಾಲ್ವ್ಮೆಂಟ್ ಇರುವುದಿಲ್ಲ. ಅವಾಗ ನಾವು ಇಡೀ ಕುಟುಂಬಕ್ಕೆ ಭಾರ. ಇನ್ನು ಕುಟುಂಬಕ್ಕೆ ಭಾರ ಅಂತಂದಾಗಿನ ಸಮಾಜಕ್ಕೆ ಅವನು ಇನ್ನೂ ಭಾರನೇ. ತಿಂದು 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 ಸುಮ್ಮನೆ ಕಾಲ ಕಳ್ಕೊಂಡು ಸೋಂಬೇರಿ ಅನ್ನಿಸ್ಕೊಂಡು, ಚೀತು ಅನ್ನಿಸ್ಕೊಂಡು, ಅವನ ಕೆಲ್ಸಕ್ಕೆ ಬಾರ್ದವನು ಅಂತ ಅನ್ನಿಸ್ಕೊಂಡು ಬದುಕಬಾರ್ದು. ಅದು ಅದು ಜೀವನನೂ ಅಲ್ಲ. ಜೀವನವನ್ನು ಬಹಳ ಸುಂದರವಾಗಿ ನಾವು ಕಟ್ಕೋಬೇಕು. ಕೆಲವು ನಮ್ಮ ಸೂತ್ರಗಳನ್ನು ಇಟ್ಕೊಳ್ಬೇಕು. ನಮಗೆ ಏನು ಬೇಕು, ಏನು ಬೇಡ, ಇವು ಸೂತ್ರಗಳನ್ನ ಇಟ್ಕೊಳ್ಬೇಕು. ಈಗ ನಮಗೊಂದು ಲಕ್ಷ್ಮಣ ರೇಖೆ ಅಂತ ಹೇಳ್ತಾರೆ. ಏ ಪ್ರತಿಯೊಂದು ಜೀವನದಲ್ಲೂ ಒಂದು ಲಕ್ಷ್ಮಣ ರೇಖೆ ಅಂತ ಇರಬೇಕಪ್ಪ, ನಾವು ಅದನ್ನು ದಾಟಬಾರ್ದು, ಆ ಒಂದು ಪ್ರತಿಜ್ಞೆಗಳನ್ನು ನಾವು ದಾಟಬಾರ್ದು, ಒಂದು ಕಟ್ಟುಪಾಡುಗಳನ್ನು ನಾವು ದಾಟಬಾರ್ದು, ಆ ಶಿಷ್ಟಾಚಾರಗಳನ್ನು ನಾವು ದಾಟಬಾರ್ದು. ಒಂದು ನಿಬಂಧನೆಗಳನ್ನು ಹಾಕೋಬೇಕು. ನಮ್ಮ ಜೀವನದಲ್ಲಿ ಒಂದಷ್ಟು ನಿಬಂಧನೆಗಳು ಹಾಕಬೇಕು. ನೋಡಿ, ಆಗ ಆ ಆ ಕಟ್ಟುಪಾಡುಗಳು, ಆ ಲಕ್ಷ್ಮಣ ರೇಖೆ ಅನ್ನುವಂಥದ್ದು ಇದೆಯಲ್ಲ, ಅದು ನಮ್ಮ ಇತಿಹಾಸದ ಕಾಲಗರ್ಭದಲ್ಲಿ ರಾಮಾಯಣದಲ್ಲೇ ನಮಗೆ ಅದನ್ನು ತೋರಿಸ್ಕೊಟ್ಟಿದ್ದಾರೆ. ಏನು ಅಂತಂದರೆ, ಪ್ರತಿಯೊಬ್ಬ ಮನುಷ್ಯನು ಒಂದು ಇತಿಮಿತಿಯಲ್ಲಿ ಒಂದು ಕಾನೂನು ಕಟ್ಟಲೆಗಳನ್ನು ಇಟ್ಕೊಂಡು ಅವನು ನಡಿಬೇಕು, ಜೀವನದ ಕಟ್ಟುಪಾಡುಗಳಿಗೆ ಒಳಗಾಗಬೇಕು ಅಂತಕ್ಕಂಥದ್ದು. ನಾವು ರಾಮಾಯಣದಲ್ಲಿ ನೋಡುವಾಗ ಈಗ ರಾಮ ಸೀತೆ ಜೊತೆಯಲ್ಲಿ ಒಂದು ಕುಟೀರದಲ್ಲಿ ಕೂತಿರ್ತಾನೆ. ಅವರ ಮುಂದೆ ಒಂದು ಸುಂದರವಾಗಿರ್ತಕ್ಕಂಥ ಜಿಂಕೆ, ಅಂದರೆ ರತ್ನಖಚಿತವಾಗಿರ್ತಕ್ಕಂಥ, ಕಣ್ಣಿಗೆ ಆಕರ್ಷಣೀಯವಾಗಿರ್ತಕ್ಕಂಥ ಆ ಜಿಂಕೆ ಅವ್ರ ಮುಂದೆ ಓಡೋಗುತ್ತೆ. ಆವಾಗ ಆಸೆಗಳಿಗೆ ಮಿತಿ ಇರಬೇಕು ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಸೀತೆ ಏನು ಮಾಡ್ತಾಳೆ, ರಾಮನಿಗೆ ಹೇಳ್ತಾಳೆ, ನೋಡು ರಾಮ, ನನಗೆ ಆ ಜಿಂಕೆ ಭಾಳ ಆಕರ್ಷಣೀಯವಾಗಿದೆ, ಭಾಳ ಮನೋಹರವಾಗಿದೆ, ಆ ಜಿಂಕೆಯನ್ನು ನೀನು ಹಿಡ್ಕೊಂಡು ಬಂದು ನನಗೆ ಕೊಡು ಅಂತ ಹೇಳ್ತಾರೆ. ಆವಾಗ ರಾಮ ಹೇಳ್ತಾನೆ, ಹಾಗೆಲ್ಲ ಆಸೆ ಬೀಳಬಾರ್ದು, ಅದು ಆ ಥರ ಇರಲಿಕ್ಕೆ ಸಾಧ್ಯ ಇಲ್ಲ. ಆ ಜಿಂಕೆ ವಾಸ್ತವಿಕವಾಗಿ ಹೆಂಗೆ ಸೃಷ್ಟಿ ನಿಯಮದಲ್ಲಿ ಇರ್ತದೋ ಹಾಗಿಲ್ಲ ಅದು. ಆದ್ದರಿಂದ ಇದು ಯಾವುದೋ ಒಂದು ಮಾಯಾ ಜಿಂಕೆ ಇರಬಹುದು. ಯಾಕೆಂದರೆ ಇಲ್ಲೆಲ್ಲ ಮಾಯೆಗಳೆಲ್ಲ ನಡೀತವೆ, ಇದು ಮಾಯಾ ಜಿಂಕೆ ಇರಬಹುದು, ಅದು ಆಸೆ ಮಾಡಬೇಡ ಅಂತ ಹೇಳ್ತಾನೆ. ಆದರೆ ಕೇಳ್ತಾಳ ಸೀತೆ, ಇಲ್ಲ, ಹಠ ಮಾಡ್ತಾಳೆ, ಇಲ್ಲ ನಿನ್ನ ಕೈಲಿ ಆಗುತ್ತೋ ಇಲ್ವೋ ಹೇಳು, ಅದು ನನಗೆ ಬೇಕೇ ಬೇಕು, ಅದಕ್ಕೆ ನಾನು ಮನಸ್ಸು ಸೋತ್ಬಿಟ್ಟಿದ್ದೀನಿ ನಾನು, ಅದನ್ನು ನಾನೊಂದು ಸಲ ಮುದ್ದಾಡಬೇಕು, ಅದನ್ನು ಹಿಡ್ಕೊಳ್ಬೇಕು, ಆ ಜಿಂಕೆ ಬೇಕೇ ಬೇಕು ಅಂತ ಹೇಳಿ ಹಠ ಮಾಡ್ತಾಳೆ. ಅವಾಗ ಎಷ್ಟು ಹೇಳಿದ್ರು ಕೇಳಲ್ವಲ್ಲ ಅಂತ ಹೇಳಿಬಿಟ್ಟು ಅವನು ರಾಮ ಏನು ಮಾಡ್ತಾನೆ, ಆ ಬಾಣಗಳನ್ನ ಎತ್ಕೊಂಡು ಆ ಜಿಂಕೆ ಅಟ್ಟಿಸ್ಕೊಂಡು ಹೋಗ್ತಾನೆ. ಅದು ಹೋಗುತ್ತೆ ಹೋಗುತ್ತೆ ಹೋಗುತ್ತೆ, ಬಹಳ ದೂರದಕ್ಕೆ ಹೋಗ್ತಾ ಇರ್ತದೆ. ಸ್ವಲ್ಪ ಸಮಯ ಹತ್ತಿರ ಕಂಡಂಗೆ ಕಾಣಿಸ್ತದೆ, ಹೋ ಹತ್ತಿರ ಇದೆ ಅಂತ ಅಂದ್ಬಿಟ್ಟು ಇವನು ಓಡ್ಲಿಕ್ಕೆ ಶುರು ಮಾಡ್ತಾನೆ. ಹೋಗ್ತಾ ಹೋಗ್ತಾ ಭಾಳ ದೂರ ಹೋಗುತ್ತೆ. ಹೀಗೆ ಆ ಮಾಯಾ ಜಿಂಕೆ ರಾಮನನ್ನು ಬಹಳ ದೂರದವರೆಗೆ ಕರ್ಕೊಂಡೋಗುತ್ತೆ. ಅವಾಗ ಕೊನೆಗೆ ರಾಮ ಏನು ಮಾಡ್ತಾನೆ, ತನ್ನ ಬಾಣದಿಂದ ಜಿಂಕೆಯನ್ನು ಹೊಡಿತಾನೆ. ಬಾಣ ಹೋಗಿ ಚುಚ್ಕೊಳ್ಳುತ್ತೆ. ಆ ಚುಚ್ಕೊಂಡಾಗ ಆ ಜಿಂಕೆ ಏನು ಮಾಡುತ್ತೆ, ಜೋರಾಗಿ ಲಕ್ಷ್ಮಣ ಅಂತ ಕೂಗುತ್ತದು, ಜೋರಾಗಿ ಲಕ್ಷ್ಮಣ ಅಂತ ಕೂಗುತ್ತೆ. ಆ ಕೂಗು ಇಲ್ಲಿ ಸೀತೆ ಕಿವಿಗೆ ಬೀಳುತ್ತೆ. ಅದನ್ನು ಕೇಳಿಸ್ಕೊಂಡಂತಹ ಸೀತೆ ಲಕ್ಷ್ಮಣನಿಗೆ ಕರೆದು ಹೇಳ್ತಾಳೆ, ಲಕ್ಷ್ಮಣ, ನಿನ್ನನ್ನು ಕೂಗಿದಂತಹ ಧ್ವನಿ ನಾನು ಕೇಳಿಸ್ಕೊಂಡೆ. ರಾಮ ಯಾವುದೋ ಅಪಾಯದಲ್ಲಿ ಸಿಲುಕಿರೋ ಥರ ನನಗೆ ಅನ್ನಿಸ್ತಾ ಐತೆ, ನೀನು ಬೇಗ ನೀನು ರಾಮ ಇರೋ ಕಡೆ ನೀನು ಹೋಗು ಅಂತ. ಆವಾಗ ಲಕ್ಷ್ಮಣ ಹೇಳ್ತಾನೆ, ಹೇಗೆ ನಮ್ಮ ಅತ್ತಿಗೆಯನ್ನು ಬಿಟ್ಟು ನಾನು ಹೋಗೋದು, ಹೆಂಗಸರನ್ನು ಒಬ್ಬರನ್ನೇ ಬಿಟ್ಟು ಇಲ್ಲಿ ಹೆಂಗೆ ಹೋಗೋದು, ಇದು ಕಾಡು ಸರಿಯಿಲ್ಲ ಅಂತ ಹೇಳಿ ಅವನು ಅನುಮಾನ ಬೀಳ್ತಾ ಇರ್ತಾನೆ ಹೋಗಲಿಕ್ಕೆ. ಅದಕ್ಕೆ ಸೀತೆ ಏನು ಮಾಡ್ತಾಳೆ, ಬೇಜಾರು ಮಾಡ್ಕೊಂಡು ಗದರಿಸ್ತಾಳೆ, ನಿಮ್ಮಣ್ಣ ಏನೋ ಕಷ್ಟದಲ್ಲಿದ್ದಾರೆ, ಅಷ್ಟು ಜೋರಾಗಿ ಕೂಗಿಸ್ಕೊಳ್ತಾ ಇದ್ದಾರೆ, ನೀನು ಹೋಗಪ್ಪ ಅಂದರೆ ಇಷ್ಟು ತಡ ಮಾಡ್ತೀಯಲ್ಲ ಅಂತ ಅಂದಾಗ, ಆಯಿತು ಹೊತ್ತಿಗೆ ರಾಮ ಅಷ್ಟು ಸುಲಭನಾಗಿ ಕೂಗೋದಿಲ್ಲ, ರಾಮನಿಗೆ ಅಸಾಧ್ಯ ಅನ್ನಿಸ್ಕೊಂಡಿರೋದು ಯಾವುದೂ ಇಲ್ಲ, ಅದು ಯಾವುದೋ ಒಂದು ಮಾಯೆಯಿಂದ ಯಾರೋ ಕೂಗಿರಬಹುದು, ರಾಮನ ಸಹಾಯಕ್ಕೋಸ್ಕರ ಲಕ್ಷ್ಮಣನನ್ನು ಕೂಗುವಂಥ ಭ್ರಮೆಯ ಬರೋದೇ ಇಲ್ಲ, ಅಂತ ಪರಿಸ್ಥಿತಿ ಬರೋದೇ ಇಲ್ಲ ಅಂತ ಹೇಳಿದ್ರು ಕೂಡ ಕೇಳೋದಿಲ್ಲ. ಹಾಗೇನು ಮಾಡ್ತಾನೆ ಇವನು, ಒಂದು ಮೂರು ಗೆರೆಯನ್ನು ಹಾಕ್ತಾನೆ. ನೋಡಮ್ಮ ಅತ್ತಿಗೆ, ಈ ಮೂರು ಗೆರೆಯನ್ನು ದಾಟಿ ನೀನು ಮುಂದೆ ಯಾವ ಕಾರಣಕ್ಕೂ ಕೂಡ ಬರಬೇಡ, ಇದು ಬಹಳ ಅಪಾಯದಿಂದ ಕೂಡಿರ್ತಕ್ಕಂಥ ಕಾಡಾಗಿರೋದ್ರಿಂದ ನೀನು ಈ ಮೂರು ಗೆರೆಯನ್ನು ದಾಟಿ ಬರಬೇಡ ಅಂತ ಹೇಳಿ ಅವನು ಆ ಗೆರೆಯನ್ನು ಎಳಿತಾನೆ. ಅದಕ್ಕೆ ನಾವೇನು ಹೇಳ್ತೀವಿ, ಇವತ್ತಿಗೂ ಕೂಡ ಲಕ್ಷ್ಮಣ ರೇಖೆ ಅಂತ ಹೇಳ್ಬಿಟ್ಟು ನಾವು ಕರಿತೀವಿ. ಆ ಲಕ್ಷ್ಮಣ ರೇಖೆಗಳು ಹಾಕಿ ಅವರು ಹೋಗ್ತಾನೆ. ಕೊನೆಗೆ ಅದು ಒಂದು ರಾಕ್ಷಸ ರೂಪದಲ್ಲಿ ಅಲ್ಲಿ ಸತ್ತಿರ್ತಕ್ಕಂಥ ಜಿಂಕೆಯನ್ನು ನೋಡ್ತಾರೆ. ಅದು ಮಾರೀಚ ಅಂತ ಗೊತ್ತಾಗುತ್ತೆ. ಅದು ರಾಕ್ಷಸರ ಒಂದು ಅವತಾರದಲ್ಲಿ ಇವರನ್ನು ಸೀತೆಯನ್ನು ಅಪಹರಿಸಲಿಕ್ಕೆ ಮಾಡಿರ್ತಕ್ಕಂಥ ಒಂದು ಕುತಂತ್ರ ಅಂತ ಗೊತ್ತಾಗುತ್ತೆ. ಆದರೆ ಇಲ್ಲಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು, ಈ ಲಕ್ಷ್ಮಣ ರೇಖೆ ಅಂತಕ್ಕಂಥದ್ದು ಇದೆಯಲ್ಲ, ಇದು ಪ್ರತಿಯೊಂದ ಒಬ್ಬರ ಜೀವನದಲ್ಲೂ ಕೂಡ ನಾವು ಅಂತಹ ಒಂದು ಕಟ್ಟುಪಾಡುಗಳನ್ನು, ಅಂಥ ಒಂದು ನಿಬಂಧನೆಗಳನ್ನು, ನಾವು ಷರತ್ತುಗಳನ್ನು ನಮಗೆ ನಾವೇ ಅಳವಡಿಸ್ಕೊಳ್ಬೇಕಾಗತ್ತೆ. ಅದಕ್ಕೆ ವಚನಗಳು ಅಂತ ಹೇಳಿಬಿಟ್ಟು ನಮ್ಮ ಶರಣರು ಹೇಳ್ತಾರೆ. ವಚನಗಳು ಅಂದರೆ ಏನು ಅಂತಂತಂದರೆ, ನಮಗೆ ನಾವೇ ಕಂಡೀಷನ್ ಹಾಕ್ಕೊಳ್ಳೋದು, ನಾನು ಈ ತಪ್ಪು ಮಾಡೋದಿಲ್ಲ, ಇಂಥ ಮಿಸ್ಟೇಕ್ಸ್ ಮಾಡೋದಿಲ್ಲ ಅನ್ನುವಂಥ ವಚನ, ಅದು ಪ್ರಮಾಣಗಳು. ವಚನಗಳು ಅಂತಂದರೆ ಪ್ರಮಾಣಗಳು. ಪ್ರತಿಯೊಬ್ಬ ಮನುಷ್ಯನೂ ಕೂಡ ಒಂದು ಒಳ್ಳೆಯ ಜೀವನವನ್ನು ಮಾಡಬೇಕು, ಸದ್ಗತಿಯನ್ನು ಹೊಂದಬೇಕು, ಸಮಾಜದಲ್ಲಿ ಒಂದು ಶ್ರೇಷ್ಠ ವ್ಯಕ್ತಿ ಅನ್ನಿಸ್ಕೊಳ್ಬೇಕು, ಒಂದು ಸಾತ್ವಿಕ ವ್ಯಕ್ತಿ ಅನ್ನಿಸ್ಕೊಳ್ಬೇಕು ಅಂತಂದರೆ ಕೆಲವು ಕಟ್ಟುಪಾಡುಗಳನ್ನು, ನಿಬಂಧನೆಗಳನ್ನು, ಕೆಲವು ಲಕ್ಷ್ಮಣ ರೇಖೆಗಳನ್ನು ನಾವು ಹಾಕ್ಕೊಳ್ಬೇಕಾಗುತ್ತೆ. ಇವಾಗಲೂ ಕೂಡ ಒಂದು ಯಾವುದೋ ಒಂದು ಔಷಧಿ ಬಂದಿದೆ, ಲಕ್ಷ್ಮಣ ರೇಖೆ ಅಂತ ಬಂದಿದೆ. ಆ ಲಕ್ಷ್ಮಣ ರೇಖೆ ಎಳಿತಾರೆ ಮನೆಗಳಲ್ಲಿ, ಜಿರ್ಲೆಗೋಸ್ಕರ ಎಳಿತಾರೆ. ಆ ಜಿರ್ಲೆಗೋಸ್ಕರ ಎಳೆದಂಥದ್ದು, ಆ ಜಿರ್ಲೆ ಅದನ್ನು ಕ್ರಾಸ್ ಮಾಡಿದ್ರೆ ಏನಾಗುತ್ತೆ, ಅದು ಸತ್ತೋಗ್ಬಿಡ್ತದೆ. ಹಾಗೆ ನಮಗೆ ನಾವು ಒಂದು ಲಕ್ಷ್ಮಣ ರೇಖೆಗಳನ್ನು ನಮ್ಮ ಜೀವನದಲ್ಲಿ ಹಾಕ್ಕೊಳ್ಳದಲೇ ಯದ್ವಾ ತದ್ವಾ ನಾವು ಹೋದ್ವಿ ಅಂತಂದರೆ ನಮಗೂ ಕೂಡ ಅದೇ ಗತಿ ಬರ್ತದೆ. ನಾವು ಬದುಕಬೇಕು, ಮಾನವ ಬರೋ ಬದುಕಬೇಕು. ಎಲ್ಲಿವರೆಗೂ ಬದುಕಬೇಕು ಅಂತಂದರೆ ಸಾವು ಬರೋದ್ವರೆಗೂ ಬದುಕೋದು ಅಂತ ಅಲ್ಲ. ಅದು ಸಾವು ನಮ್ಗೆ ಯಾವಾಗ ಬರ್ತದೆ ಏನು ಅಂತ ನಮ್ಗೆ ಹೇಳಿ ಕೇಳಿ ಬರೋದಿಲ್ಲ.
ಆದರೆ ನಾನು ಹುಟ್ಟಿದ್ದೀನಿ ಸಾಯೋದ್ರೊಳಗಡೆ ಏನಾದರೂ ಒಂದು ಕೆಲಸ ಈ ಭೂಮಿ ಮೇಲೆ ನಂದು ಅಂತ ಬಿಟ್ಟು ಹೋಗುವಂಥ ಕೆಲಸವನ್ನು ನಾವು ಮಾಡಬೇಕು ಅನ್ನುವಂತಹ ತುಡಿತ ನಮ್ಮಲ್ಲಿ ಇರಬೇಕು. ಮೊನ್ನೆ ನಾವೊಂದು ಯಾವುದೋ ಒಂದು ಒಂದು ಕತೆಗಳನ್ನು ಓದ್ತಾ ಇದ್ದೆ. ನಮ್ಮ ನಿತ್ಯ ಘಟನೆ, ಸತ್ಯ ಘಟನೆ. ಒಬ್ಬರು ಲಾಯರ್ ಇರ್ತಾರೆ. ಆ ಲಾಯರು ಹಳ್ಳಿಗಾಡಿನಲ್ಲಿ ಹುಟ್ಟಿದಂತಹ, ಬಡ ಕುಟುಂಬದಲ್ಲಿ ಬಡ ಪರಿಸ್ಥಿತಿಯಲ್ಲಿ ಹುಟ್ಟಿದಂತಹ ಅವನು ವಕೀಲ. ಅವನಿಗೆ ಏನಾದರೂ ಹೋಗಿ ಪೇಟೆನಲ್ಲಿ ಸೇವೆ ಮಾಡಬೇಕು ನಾನು ಅನ್ನುವಂಥದ್ದಿರ್ತದೆ. ಅಬಲೆಯರಿಗೆ, ಅಸಹಾಯಕರಿಗೆ, ದುಃಖಿತರಿಗೆ, ಅಥವಾ ಯಾರಿಗೆ ತನ್ನ ಕೈನಲ್ಲಿ ನ್ಯಾಯ ಪಡ್ಕೊಳಕ್ಕೆ ಆಗದಲೇ ಅನ್ಯಾಯದಲ್ಲಿ ಸಿಲುಕಿರ್ತಾರಲ್ಲ ಅಂಥವ್ರ ಬೆನ್ನಿಗೆ ನಿಂತು ಅವ್ರಿಗೊಂದು ನಾವು ನ್ಯಾಯ ಕೊಡಿಸೋಣ ಅನ್ನುವಂಥದ್ದಿರ್ತದೆ. ಆದರೆ ಅವರೇನು ಮಾಡ್ತಾರೆ, ನನ್ನ ಹಳ್ಳಿಗಾಡಲ್ಲೇ ನಾನು ಮಾಡಬೇಕು ಅನ್ನುವಂಥದ್ದು ಇರ್ತದೆ. ಅಲ್ಲಿ ಅವರ ಊರಿನಲ್ಲಿ ಒಂದು ಮಹಿಳೆ ಅವಳು ಗಂಡನ್ನು ಕಳ್ಕೊತಾಳೆ. ನ ಚಿಕ್ಕ ವಯಸ್ಸು, ಒಂದು ಮಗು ಇರ್ತದೆ. ಆದರೆ ಆ ಗಂಡನ ಅಣ್ಣ ಅಂದರೆ ಭಾವ, ಅವನೇನು ಮಾಡ್ತಾನೆ, ಇವರಿಗೆ ಆಸ್ತಿಯನ್ನು ಕೊಡೋದಿಲ್ಲ. ಆಸ್ತಿಯನ್ನು ಅವನು ಕಬಳಿಸ್ಕೊಂಡು ಬಿಡ್ತಾನೆ. ಇಲ್ಲ, ನಮಗೆ ಸಾಲ ಇತ್ತು, ಆ ಸಾಲವನ್ನು ನಾನೇ ತೀರಿಸ್ಕೊಳ್ಬೇಕಾಗಿದೆ, ಅದರಿಂದ ನಾನು ತಮ್ಮನ ಆಸ್ತಿನ ನಾನೇ ತೊಗೊಳ್ತೀನಿ, ಯಾಕೆಂದರೆ ನನ್ನ ತಮ್ಮ ತೊಗೊಂಡಿರ್ತಕ್ಕಂಥ ಸಾಲವನ್ನು ನಾನೇ ತೀರಿಸ್ಬೇಕಾಗಿರೋದ್ರಿಂದ, ಮತ್ತು ನನ್ನ ತಮ್ಮನೂ ಕೂಡ ಈ ಸಾಲಗಾರಕ್ಕೆ ಅವನು ಭಾಗಿದಾರ ಆಗಿದ್ದರಿಂದ ನಾನು ಸಂಪೂರ್ಣವಾಗಿ ಆ ಸಾಲ ತೀರಿಸೋದಕ್ಕೋಸ್ಕರ ನಾನು ಯಾರಿಗೂ ಜಮೀನು ಕೊಡ್ಲಿಕ್ಕೆ ಬರೋದಿಲ್ಲ. ಈ ಎರಡು ಜಮೀನನ್ನು, ನನ್ನ ತಮ್ಮನ ಜಮೀನು ಮತ್ತು ನನ್ನ ಜಮೀನು ಎರಡನ್ನು ನಾನೇ ಇಟ್ಕೊಳ್ತೀನಿ ಅಂತ ಹೇಳಿಬಿಟ್ಟು ಅವನೇನು ಮಾಡ್ತಾನೆ, ಅವನು ಒಂದು ಕಬ್ಜಾ ಮಾಡ್ಕೊಂಡು ಬಿಡ್ತಾನೆ. ಅಂದರೆ ಅವನ ಹೆಸರಿಗೆ ಖಾತೆ ಮಾಡ್ಕೊಂಡು ಬಿಡ್ತಾನೆ ವಾಮ ಮಾರ್ಗದಲ್ಲಿ. ಆ ಮಹಿಳೆ ಬಹಳ ಅಸಹಾಯಕಳಾಗಿ ಒಂದು ಮಗುನ ಇಟ್ಕೊಂಡು ಜೀವನ ನಡೆಸೋದೇ ತುಂಬ ಕಷ್ಟವಾಗಿರ್ತದೆ. ಅವನು ಸ್ವಲ್ಪ ಬಲಾಢ್ಯ ವ್ಯಕ್ತಿ ಆಗಿರೋದ್ರಿಂದ, ಅಯ್ಯೋ ಅವನು ಕೆಟ್ಟ ಮನುಷ್ಯನಪ್ಪ, ಅವನು ಅವನು ಅವನ ಸಂಸಾರ ಉಂಟು, ಅವರುಂಟು, ನಮಗೆ ಯಾಕೆ ಬೇಕು, ಅವನೇನು ಹೇಳಿದ್ರೆ ಅವನು ಕೇಳೋದಿಲ್ಲ, ಅವನ ಹತ್ರ ಹೋಗಿ ಅಲ್ಲ ಅಂತ ಅನ್ಸ್ಕೊಂಡು ಯಾಕೆ ಬರ್ಬೇಕು ನಾವು, ಆ ಮಹಿಳೆಗೆ ಅನ್ಯಾಯ ಆಗಿದೆ ಅಂತ ಗೊತ್ತಿದ್ರೂ ಕೂಡ ಏನು ಮಾಡೋಕ್ಕಾಗುತ್ತೆ, ಅವ್ರ ಗಂಡ ಸಾಲ ಮಾಡಿದ್ನಂತೆ, ಆ ಸಾಲನ್ನೆಲ್ಲ ಅವ್ರ ಅಣ್ಣ ತೀರಿಸ್ಕೊಂಡಿದ್ದಾನೆ, ಅವನು ಈ ಜಮೀನನ್ನ ಇಟ್ಕೊಂಡಿದ್ದಾನೆ, ಅದು ಸರಿಯೇ ಇದೆ, ನಾವೇನು ಮಾಡೋಕ್ಕಾಗುತ್ತೆ, ಆಯಮ್ಮ ಕೂಲಿನ ನಾಳಿನ ಮಾಡ್ಕೊಂಡು ಬದುಕಲಿ ಅಂತ ಅಂದ್ಬಿಟ್ಟು ಉದಾಸೀನ ಮಾಡಿಬಿಟ್ಬಿಟ್ಟಿದ್ರು. ಆ ಮಹಿಳೆ ಏನು ಮಾಡಿದ್ಲು, ಈ ವಕೀಲನ ಹತ್ರ ಬಂದ್ಲು. ಈ ವಕೀಲಿಂಗೆ ಹೇಳಿದ್ಲು, ನೋಡಿ ಮಗು ಇದೆ ನನಗೆ, ನನ್ನ ಗಂಡ ಮಧ್ಯದಲ್ಲಿ ನನಗೆ ಅನ್ಯಾಯ ಮಾಡಿ ಸತ್ತೋದ್ರು, ನಾನು ಹೆಂಗೆ ಬದುಕಲಿ, ನಾನು ಏನು ಮಾಡಲಿ, ಈ ಪರಿಸ್ಥಿತಿನಲ್ಲಿದೆ, ನನಗೆ ಆತ್ಮಹತ್ಯೆ ಬಿಟ್ಟರೆ ಬೇರೆ ಏನೂ ದಾರಿ ಇಲ್ಲ, ನನಗೊಂದಿಷ್ಟು ಜಮೀನಾರ ಸಿಕ್ಕಿದ್ರೆ ಅದರಲ್ಲಿ ಜೀವನ ಮಾಡಿಕೊಂಡು ಮಗುನ ನಾನು ಪೋಷಣೆ ಮಾಡಿಕೊಂಡು ನಾನು ಕಾಲ ಮಾಡ್ಬೋದು. ಈಗ ನನಗೆ ತವ್ರ ಮನೆಯಲ್ಲೂ ಏನೂ ಇಲ್ಲ, ಈ ಕಡೆ ಗಂಡನ ಮನೆಯಲ್ಲೂ ಏನೂ ಇಲ್ಲ, ಈ ಮಗುನ ಎತ್ಕೊಂಡು ನಾನು ಎಲ್ಲೂ ಹೋಗಲಿ, ಏನು ಮಾಡಲಿ, ಇನ್ನು ನನಗೆ ಜೀವನ ಇದೆ, ಮಗುಗೆ ಜೀವನ ಕೊಡಬೇಕು, ನನಗೊಂದು ಸಾವೇ ನನಗೆ ನಿಜವಾದಂತಹ ದಾರಿ ಹಾಗೆ ಅಂತ ತನ್ನ ದುಃಖವನ್ನು ತೋಡ್ಕೊಂಡಾಗ ಆ ವಕೀಲ ಏನು ಮಾಡ್ತಾನೆ ವಕೀಲ ಏನು ಮಾಡ್ತಾನೆ ಅದನ್ನು ಕೋರ್ಟ್ಗೆ ಹಾಕ್ತಾನೆ. ಕೋರ್ಟ್ಗೆ ಹಾಕಿ ಅವರಿಗೆ ನೋಟಿಸ್ ಕಳಿಸ್ತಾರೆ. ನೋಟಿಸ್ ಕಳಿಸಿದಾಗ ಅದು ವಿಷಯ ವಿಷಯ ಚರ್ಚೆಗೆ ಬರ್ತದೆ. ಅಂದರೆ ವಾದ ವಿವಾದ ಅಂತ ಹೇಳ್ತೀವಲ್ಲ, ಆ ವಾದ ವಿವಾದಕ್ಕೆ ಬರ್ತದೆ. ಆವಾಗ ಅವನು ವಾದ ಮಾಡ್ತಾನೆ. ಏನಂತ ಮಾಡ್ತಾನೆ ಅಂತಂದರೆ, ನನ್ನ ತಮ್ಮ ತುಂಬ ಸಾಲ ಮಾಡಿದ್ದ, ಆ ಸಾಲವನ್ನು ನಾನು ತೀರಿಸಿದ್ದೀನಿ, ಅದರಿಂದ ನನ್ನ ತಮ್ಮನ ಆಸ್ತಿ ನನಗೇ ಬರಬೇಕು, ಆ ಹೊಲ ಎಲ್ಲ ನನಗೇ ಬರಬೇಕು ಹಾಗೆ ಅಂಥೇಳಿ ಅವನು ಕೂಡ ಒಂದು ಲಾಯರ್ನ ಇಟ್ಟು ಅವನು ವಾದ ಮಾಡ್ತಾನೆ. ಆವಾಗ ಈ ಮಹಿಳೆ ಪರವಾಗಿ ನಿಂತಿದ್ದಂತಹ ಲಾಯರು ಏನು ಮಾಡ್ತಾನೆ, ಈ ಅವನು ಕೂಡ ವಾದ ಮಾಡಲಿಕ್ಕೆ ಶುರು ಮಾಡ್ತಾನೆ. ಆದರೆ ಯಾರಿಗೂ ಕೂಡ ನಂಬಿಕೆ ಇರುವುದಿಲ್ಲ. ಆ ಮಹಿಳೆನೂ ಕೂಡ ಇವರಿಗೆ ಬರೀ ಒಂದು ಇಪ್ಪತ್ತು ರೂಪಾಯಿ ಕೊಟ್ಟಿರ್ತಾಳೆ ಸ್ಟಾಂಪ್ ಡ್ಯೂಟಿ ಕಟ್ಟೋದಕ್ಕೆ. ಅಂದರೆ ಸ್ಟಾಂಪ್ ಇದು ಕಟ್ಟಬೇಕಲ್ಲ, ಕೋರ್ಟ್ ಫೀಸ್ ಕಟ್ಟಬೇಕಲ್ಲ, ಆ ಕೋರ್ಟ್ ಫೀಸ್ ಕಟ್ಟಲಿಕ್ಕೆ ಇಪ್ಪತ್ತು ರೂಪಾಯಿ ಮಾತ್ರ ಕೊಟ್ಟಿರ್ತಾಳೆ. ಅವಳಿಗೂ ಕೂಡ ನಂಬಿಕೆ ಇರೋಲ್ಲ. ಇಪ್ಪತ್ತು ರೂಪಾಯಿನಲ್ಲಿ ಇವತ್ತಿನ ಕಾಲಮಾನದಲ್ಲಿ ಯಾರು ನಮಗೆ ನ್ಯಾಯ ಒದಗಿಸ್ಕೊಡ್ತಾರೆ? ಆದರೂ ಕೂಡ ಯಾರೋ ಒಬ್ಬರು ಮಹಾತ್ಮರು ನನಗೆ ನ್ಯಾಯ ಕೊಡಿಸ್ತೀನಿ, ನನ್ನ ಹೊಲ ಕೊಡಿಸ್ತೀನಿ ಅಂತೇಳಿ ಬಂದಿದ್ದಾರಲ್ಲ ಅಂತೇಳಿಬಿಟ್ಟು ಅವಳು ಸಹ ಕೋರ್ಟ್ಗೆ ಹೋಗ್ತಾ ಬರ್ತಾ ಇರ್ತಾಳೆ. ಕೊನೆಗೊಂದಿನ ಏನಾಗುತ್ತೆ, ಈಕೆಯ ಲಾಯರು ಸಾಕ್ಷ್ಯಾಧಾರಗಳನ್ನು ಕೇಳ್ತಾನೆ. ನಿನ್ನ ತಮ್ಮ ಯಾವತ್ತು, ಎಲ್ಲಿ, ಯಾರಿಂದ ಎಷ್ಟು ಹಣ ಪಡ್ಕೊಂಡಿದ್ದ, ಎಷ್ಟು ಸಾಲ ಪಡ್ಕೊಂಡಿದ್ದ, ಅದಕ್ಕೆ ಸಾಕ್ಷಿಗಳೇನು, ಅದಕ್ಕೆ ಕಾಗದ ಪತ್ರಗಳೇನು ಅಂತ ಹೇಳಿ ಅವನು ವಾದ ಮಾಡ್ತಾನೆ. ಆಗ ಅವನೇನು ಮಾಡ್ತಾನೆ, ಅವರ ಅಣ್ಣ ಆಗಿದ್ದವನು ಸುಳ್ಳು ಕಾಗದ ಪತ್ರಗಳನ್ನು, ಸುಳ್ಳು ಸೃಷ್ಟಿ ಮಾಡಿದಂತಹ ಆ ಸುಳ್ಳು ಸಾಕ್ಷಿಗಳನ್ನು ಹಾಜರುಪಡಿಸ್ತಾನೆ. ಹಾಜರುಪಡಿಸಿದಾಗ ಅವರು ಏನು ಮಾಡ್ತಾರೆ ನೋಡ್ತಾರೆ. ಲಾಯರು ಕೂಡ ಆ ಪರಿಸ್ಥಿತಿ ಬಂದ್ಬಿಡ್ತದೆ. ಜಡ್ಜ್ ಕೂಡ ಹೇಳ್ತಾರೆ, ಸತ್ತೋಗಿರ್ತಕ್ಕಂಥವನು ಸಾಲ ಮಾಡಿರೋದು ನಿಜ, ಇವರು ಸಾಕ್ಷಿಗಳು ಹೇಳ್ತಾ ಇದ್ದಾರೆ, ಈ ಸಾಕ್ಷಿಗಳನ್ನೂ ಕೂಡ ನಿಜ, ಜೊತೆಗೆ ಒಂದು ಕಾಗದ ಪತ್ರವನ್ನು ಇಟ್ಕೊಂಡಿದ್ದಾರೆ, ಇದು ಸಾಲದ ಪತ್ರ, ನಾವೇನು ಮಾಡೋಕ್ಕಾಗುತ್ತೆ ಅನ್ನುವಂತಹ ಒಂದು ತೀರ್ಮಾನ ಕೊಡುವಂಥ ಲೆವೆಲ್ಗೆ ಬರುವಂಥ ಸಂದರ್ಭದಲ್ಲಿ ಈ ಲಾಯರು, ಈ ಮಹಿಳೆ ಕಡೆ ಇದ್ದಂತಹ ಲಾಯರು ಏನು ಮಾಡೋದು, ಈ ಮಹಿಳೆಗೆ ನಾನು ಏನು ಸಹಾಯ ಮಾಡಲಿಕ್ಕಾಗಲಿಲ್ವಲ್ಲ, ನ್ಯಾಯ ಕೊಡಲಿಕ್ಕಾಗಲಿಲ್ವಲ್ಲ, ನಾನು ಕೈ ಬಿಟ್ಟಂಗಾಗುತ್ತಲ್ಲ ಅಂತ ಹೇಳಿ ಇನ್ನು ಎರಡು ದಿನದಲ್ಲಿ ಜಡ್ಜ್ಮೆಂಟ್ ಇರ್ತದೆ. ಅದು ಇವ್ರಿಗೆ ಗೊತ್ತಾಗ್ಬಿಡ್ತದೆ ಜಡ್ಜ್ಮೆಂಟ್ ಅವ್ರ ಕಡೆನೇ ಆಗುತ್ತೆ ಅಂತ. ಆವಾಗ ಬಂದು ಇವ್ರ ಮನೆಯಲ್ಲಿ ಆಲೋಚನೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ದೇವ್ರ ಮೇಲೆ ಬಹಳ ಭಕ್ತಿ ಇರ್ತದೆ. ದೇವರನ್ನು ನಂಬುವಂಥ ಲಾಯರ್ ಅವರು. ಅವರೇನು ಮಾಡ್ತಾರೆ, ಹಾಗೆಯೇ ಕೂತ್ಕೊಂಡು ಯೋಚನೆ ಮಾಡ್ತಾ ಇರುವಾಗ ದೇವ್ರ ಧ್ಯಾನ ಮಾಡ್ತಾರೆ. ದೇವ್ರ ಧ್ಯಾನ ಮಾಡಿದಾಗ ಅವ್ರಿಗೊಂದು ತಲೆ ಒಳಗಡೆ ಒಂದು ವಿಚಾರ ಬರ್ತದೆ. ಹೌದು, ಎಲ್ಲ ಸರಿ, ಇವರು ಹಾಜರುಪಡಿಸಿರ್ತಕ್ಕಂಥ ಆ ಪತ್ರನೂ ಸರಿ, ಮತ್ತು ಇವರು ಸಾಕ್ಷಿಗಳನ್ನು ಏನು ಹೇಳಿಸಿದ್ದಾರೆ ಅದೂ ಸರಿ, ಆದರೆ ಸತ್ನಲ್ಲ, ಇವರು ತಮ್ಮ ಸತ್ನಲ್ಲ, ಆ ಸತ್ತ ಡೇಟ್ ಯಾವುದು, ಆಮೇಲೆ ಇವರು ಈ ಚಾಪಾ ಕಾಗದವನ್ನು ತೊಗೊಂಡಿರ್ತಾರಲ್ಲ, ಸ್ಟಾಂಪ್ ಪೇಪರ್ ಅಂತ ಹೇಳ್ತೀವಲ್ಲ, ಆ ಸ್ಟಾಂಪ್ ಪೇಪರ್ದು ಡೇಟು ಇದನ್ನು ನಾನು ಗಮನಿಸ್ತಿಲ್ವಲ್ಲ ಅನ್ನುವಂಥದ್ದು ಇವರು ದೇವರನ್ನು ಧ್ಯಾನ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಪಾಯಿಂಟ್ ಅವರಿಗೆ ಸಿಗುತ್ತೆ. ಆಗ ಅವರು ಮತ್ತೆ ಬರ್ತಾರೆ. ಬಂದ್ಬಿಟ್ಟು ಕೋರ್ಟಲ್ಲಿ ನನಗೆ ವಾದ ಮಾಡಲಿಕ್ಕೆ ಮತ್ತೊಂದು ಅವಕಾಶ ಕೊಡ್ರಿ, ಈ ಪತ್ರವನ್ನು ಪರಿಶೀಲನೆ ಮಾಡಲಿಕ್ಕೆ ನನಗೊಂದು ಅವಕಾಶ ಕೊಡ್ರಿ ಅಂತ ಹೇಳಿಬಿಟ್ಟು ಜಡ್ಜ್ ಹತ್ರ ಆ ಲಾಯರು ಕೇಳ್ಕೊಳ್ತಾನೆ. ಆವಾಗ ಜಡ್ಜು ಅದಕ್ಕೆ ಅಪ್ಪಣೆ ಕೊಡ್ತಾರೆ, ಅಂದರೆ ಪರ್ಮಿಷನ್ ಕೊಡ್ತಾರೆ. ಆವಾಗ ಅವ್ರೇನು ಮಾಡ್ತಾರೆ, ಈ ಸ್ಟಾಂಪ್ ಪೇಪರು ಎಕ್ಸಾಮಿನರ್ ಅಂತ ಎಕ್ಸ್ಪರ್ಟ್ ಇರ್ತಾರೆ ಅವರು, ಅವರನ್ನು ಕರೆಸ್ತಾರೆ. ಕರೆಸ್ಬಿಟ್ಟು, ನೋಡಿ ಸ್ವಾಮಿ, ಈ ಸ್ಟಾಂಪ್ ಪೇಪರು ಎಲ್ಲಿ ಇದು ಕೊಡಲ್ಪಟ್ಟಿತ್ತು, ಯಾವ ಡೇಟಲ್ಲಿ ಎಲ್ಲಿಂದ ಇದು ಸಿಕ್ತು ಇವರಿಗೆ, ಇಲ್ಲ ಬ್ಯಾಂಕಿಂದ ಸಿಕ್ತಾ, ಇಲ್ಲ ಇವರು ಈ ಛಾಪಕಾಗದವನ್ನು ಮಾರಾಟ ಮಾಡ್ತಾರಲ್ಲ ಆ ಲೆಂಡರ್ ಅಂತ ಹೇಳ್ತಾರೆ, ಅವರಿಂದ ಸಿಕ್ತಾ, ಎಲ್ಲಿಂದ ಸಿಕ್ತು, ಇವರು ಪರಿಶೀಲನೆಗೆ ಒಳಪಡಿಸಿದಾಗ ಈ ಸತ್ತಿರೋ ಡೇಟ್ಗಂತ ಒಂದು ತಿಂಗಳು ನಂತರ ಇದು ಸ್ಟಾಂಪ್ ಪೇಪರ್ ತೊಗೊಂಡಿದ್ದಾರೆ. ಈ ತಮ್ಮ ಏನು ಸತ್ನಲ್ಲ, ಈ ತಮ್ಮ ಸತ್ತ ಮೇಲೆ ಈ ಆಸ್ತಿಯನ್ನು ಕಬಳಿಸೋದಕ್ಕೋಸ್ಕರ ಇವರೇನು ಮಾಡಿದ್ದಾರೆ, ಒಂದು ತಿಂಗಳ ನಂತರ ಆ ಸ್ಟಾಂಪ್ ಪೇಪರನ್ನು ತೆಗೆದುಕೊಂಡಿದ್ದಾರೆ. ಆ ಸ್ಟಾಂಪ್ ಪೇಪರಲ್ಲಿರ್ತಕ್ಕಂಥ ಆ ಡೇಟನ್ನು ತಿದ್ದಿರೋದು ಕೂಡ ಗೊತ್ತಾಗ್ತೈತೆ. ಅದರ ಮೂಲವನ್ನು ತೊಗೊಂಡು ಹೋಗಿ ನೋಡಿದಾಗ, ಎಲ್ಲಿಂದ ಸ್ಟಾಂಪ್ ಪೇಪರ್ ತೊಗೊಂಡಿದ್ರಲ್ಲ ಅಲ್ಲಿ ಹೋಗಿ ವಿಚಾರ ಮಾಡಿದಾಗ ಅದು ಈ ತಮ್ಮ ಸತ್ತ ನಂತರ ಒಂದು ತಿಂಗಳ ನಂತರ ತಗೊಂಡಿರ್ತಕ್ಕಂಥ ಸ್ಟಾಂಪ್ ಪೇಪರು ಅಂತಕ್ಕಂಥದ್ದು ಪ್ರೂವ್ ಆದಮೇಲೆ ಆವಾಗ ಜಡ್ಜ್ ಏನು ಮಾಡ್ತಾರೆ, ಇದೊಂದನ್ನು ಆಧಾರವಾಗಿಟ್ಕೊಂಡು ಇದನ್ನೇ ಒಂದು ದೊಡ್ಡ ಅಸ್ತ್ರವಾಗಿ ಇಟ್ಕೊಂಡು ಆ ಜಡ್ಜ್ ಏನು ಮಾಡ್ತಾರೆ, ಈ ಮಹಿಳೆ ಕಡೆ ಜಡ್ಜ್ಮೆಂಟನ್ನು ಕೊಡ್ತಾರೆ. ಸೊ ಈಗ ಆ ಒಂದು ಜಡ್ಜ್ಮೆಂಟು ಆ ಊರಿನಲ್ಲೇ ಒಂದು ಇತಿಹಾಸವಾಗಿ ಉಳಿತದೆ. ಎಲ್ಲರೂ ಅಂದ್ಕೊಂಡಿರ್ತಾರೆ ಯಾವ ಕಾರಣಕ್ಕೂ ಕೂಡ ಆ ಮಹಿಳೆ ಗೆಲ್ಲೋದಿಲ್ಲ, ಯಾಕೆಂದರೆ ಅವನು ಸಾಲ ಮಾಡಿದ್ದ, ಸಾಲದ ಪತ್ರ ಇದೆ, ಸಾಕ್ಷಿಗಳಿದ್ದಾರೆ, ಇನ್ನೇನು ಬೇಕು, ಅವಳು ಸೋಲೇ ಸೋಲ್ತಾಳೆ ಅನ್ನುವಂತಹ ಅಂದ್ಕೊಂಡಿದ್ದಂಥವ್ರು ಈ ಒಂದು ಸಾಕ್ಷಿಯನ್ನು ಇಟ್ಕೊಂಡು ಈ ಕೇಸನ್ನು ಗೆದ್ದುಕೊಟ್ಟಂಥ ಆ ವಕೀಲನನ್ನು ಬಹಳ ಕೊಂಡಾಡ್ತಾರೆ. ನಂತರ ಜಡ್ಜ್ಮೆಂಟ್ ಆಗುತ್ತೆ. ಜಡ್ಜ್ಮೆಂಟ್ ಆದಮೇಲೆ ಅವರು ಆ ಜಡ್ಜ್ಮೆಂಟ್ ಕಾಪಿನ ಆ ಮಹಿಳೆಗೆ ಕೊಟ್ಟು, ನೋಡಮ್ಮ, ನಿನ್ನ ಹೊಲ ನಿನಗೆ ಬಂದಿದೆ, ನೀನು ಧೈರ್ಯವಾಗಿ ನೀನು ಹುತ್ತು ಬಿತ್ತು ಬೆಳೆದು ನೀನು ಸಂತೋಷಕ್ಕೆ ಬದುಕು ಅಂತ ಹೇಳ್ತಾನೆ. ಆವಾಗ ಅವ್ಳು ಕಾಲಿಗೆ ಬೀಳ್ತಾಳೆ. ಕಾಲಿಗೆ ಬಿದ್ದು ಅವು ಹೋಗುವಾಗ ಅವನು ಕೇಳ್ತಾನಮ್ಮ, ಬಾಮ್ಮ ತಾಯಿ ಅಂತ ಕೇಳ್ತಾನೆ. ಏನು ಅಣ್ಣ ಅಂತ. ನೀನು ಇಪ್ಪತ್ತು ರೂಪಾಯಿ ಕೋರ್ಟ್ಗೆ ನೀನು ಕಟ್ಟಿದೆಯಲ್ಲ, ಆ ದುಡ್ಡು ಎಲ್ಲಿಂದ ಬಂತು ಅಂತಾನೆ. ಆವಾಗ ಅವಳು ಹೇಳ್ತಾಳೆ, ಅವಳ ಹತ್ರ ಇದ್ದಂಥ ಒಂದು ಪಾತ್ರೆಯನ್ನು, ಒಂದು ಪಾತ್ರೆ ಸಾಮಾನನ್ನು ತೆಗೆದುಕೊಂಡು ಹೋಗಿ ಬೇರೆಯವರಿಗೆ ಆ ಪಾತ್ರೆ ಸಾಮಾನನ್ನು ಮಾರಾಟ ಮಾಡಿ ಇಪ್ಪತ್ತು ರೂಪಾಯಿ ಸ್ಟಾಂಪ್ ಡ್ಯೂಟಿ ಕಟ್ತಿರ್ತಾಳೆ. ಆವಾಗ ಈ ವಕೀಲ ಆ ಇಪ್ಪತ್ತು ರೂಪಾಯಿಯನ್ನು ತನ್ನ ಜೇಬಿಂದ ಕೊಟ್ಟು ಆ ಪಾತ್ರೆಯನ್ನು ಅವಳಿಗೆ ಕೊಡಿಸ್ಕೊಡುವಂಥ ಕೆಲಸ ಮಾಡ್ತಾನೆ. ಹೀಗೆ ನಾವು ಅಲ್ಲೊಂದು ಇಲ್ಲೊಂದು ಈ ರೀತಿಯಾಗಿರ್ತಕ್ಕಂಥ ಕೆಲವು ವಿಚಾರಗಳು, ಇದು ಸತ್ಯ ಘಟನೆ, ಇದು ನಡೆದಿರ್ತಕ್ಕಂಥದ್ದನ್ನು ನಾವು ಕೇಳಿಸ್ಕೊಂಡಾಗ ಇಂಥ ವಕೀಲನಂಥ ಒಬ್ಬ ವಿದ್ಯಾವಂತ, ಇಂಥ ವಕೀಲನಂಥ ಒಬ್ಬ ನ್ಯಾಯವಾದಿ ಅಲ್ಲಲ್ಲಲ್ಲಿ ಉಟ್ಕೊಂಡ್ರೆ ಈ ಊರಲ್ಲಿ ಯಾವ್ಯಾವ ಅನ್ಯಾಯಗಳಾಗ್ತವೆ, ಯಾವುದು ಮೋಸಗಳಾಗ್ತದೆ, ಯಾರು ಆಸ್ತಿಯನ್ನು ಯಾರು ಕಬ್ಜಾ ಮಾಡ್ತಾರೆ, ಯಾರು ಸುಳ್ಳು ಸಾಕ್ಷಿಗಳನ್ನು ಉತ್ಪತ್ತಿ ಮಾಡಿ ಸುಳ್ಳು ಕಾಗದ ಪತ್ರಗಳನ್ನು ಸೃಷ್ಟಿ ಮಾಡಿ ಈ ಅಮಾಯಕರ ಮೇಲೆ ದೌರ್ಜನ್ಯಗಳನ್ನ ಮಾಡಿ ಅವರ ಆಸ್ತಿಗಳನ್ನು ಕಬಳಿಸ್ತಾರೆ, ಇಂಥವನ್ನೆಲ್ಲವನ್ನು ಕೂಡ ನಾವು ಕಂಡುಹಿಡಿಬೋದಲ್ಲ. ಆದರೆ ನಮಗೆ ಅಂತಹ ವ್ಯಕ್ತಿಗಳು ಸಿಗಬೇಕಲ್ಲ. ಅಂತಹ ವ್ಯಕ್ತಿಗಳು ಮೇಲಿಂದ ಮೇಲೆ ಈ ಭೂಮಿಯ ಮೇಲೆ ದೇವರು ಹುಟ್ಟಿಸ್ತಾನೆ ಇರ್ತಾನೆ, ಹುಟ್ಟಿಸ್ತಾನೆ ಇರ್ತಾನೆ. ಆದರೆ ಅವರುಗಳು ಏನಾಗುತ್ತೆ, ಈ ಮಾಯೆಯ ಮುಸುಕಿನಲ್ಲಿ ಸಿಗಾಕೊಂಡು ಅವರೆಲ್ಲರೂ ಕೂಡ ಒಂದಷ್ಟು ಜನ ಅದು ಭ್ರಷ್ಟರಾಗಿಬಿಡ್ತಾರೆ. ಅದಕ್ಕೆ ನಮ್ಮ ಶರಣರು ನಮ್ಮ ಶರಣರು ತಮ್ಮ ವಚನಗಳಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಮೌಲ್ಯ ಜೀವನ, ಮೌಲ್ಯ ಜೀವನ ಅಂತ ಹೇಳ್ತಾರೆ. ಮೌಲ್ಯ ಜೀವನವನ್ನು ಮಾಡ್ರಿ, ಮೌಲ್ಯಗಳನ್ನು ಕಟ್ಕೊಳ್ಳಿ, ಮೌಲ್ಯಗಳನ್ನ ಕಟ್ಕೊಳ್ಳಿ, ವಚನಗಳನ್ನು ನೀವು ತಿಳ್ಕೊಳ್ಳಿ. ಆ ವಚನಗಳು ನಿಮಗೆ ಎಲ್ಲ ಪ್ರಸಂಗದಲ್ಲೂ ಕೂಡ ನಿಮಗೆ ಒಂದು ದೊಡ್ಡ ಶಕ್ತಿಯಾಗಿ ನಿಲ್ತವೆ ಅನ್ನುವಂಥದ್ದನ್ನು ನಮ್ಮ ಶರಣರುಗಳು ಹೇಳ್ತಾರೆ. ನಮ್ಮ BASAVANNAರವರು ಒಂದು ವಚನ ಹೇಳ್ತಾರೆ. ವಚನಗಳು ಯಾಕೆ ಓದಬೇಕು ಅನ್ನೋದಕ್ಕೆ BASAVANNAರವರು ಒಂದು ವಚನ ಇದೆ, ಆದ್ಯರ ವಚನ ಪರುಷ ಕಂಡಯ್ಯ, ಆದ್ಯರ ವಚನ ಪರುಷ ಕಂಡಯ್ಯ. ಆದ್ಯರು ಅಂತಂತಂದರೆ BASAVANNAನಿಗೂ ಅಂತ ಮುಂದೆ ಬೇಕಾದಷ್ಟು ಜನ ಪುರಾತನರು ಅಂತ ಇರ್ತಾರೆ.
ಆ ಪುರಾತನರೂ ಕೂಡ ವಚನಗಳು ಬರೀತಾರೆ, ಇವರೂ ಬರೀತಾರೆ. ಅದು ಸ್ಫೂರ್ತಿಯಾಗಿರ್ತದೆ. ಆದ್ಯರ ವಚನಗಳು ಈ ಶರಣರಿಗೆ ಬಹಳ ಸ್ಫೂರ್ತಿಯಾಗಿರ್ತದೆ. ಅದೇ ಸ್ಟೈಲ್ನಲ್ಲಿ ಇವರು ಸಹ ವಚನಗಳನ್ನ ಬರ್ಕೊಂಡು ಹೋಗ್ತಾರೆ ಅಂತಕ್ಕಂಥದ್ದು ಆದ್ಯರ ವಚನ. ಪರುಷ ಕಂಡಯ್ಯ, ಪರುಷ ಕಂಡಯ್ಯ ಅಂತಂದರೆ ಅದು ಒಂದು ಪರುಷದ ಮಣಿ. ಆ ಪರುಷದ ಮಣಿಯನ್ನು ನಾವು ಯಾವುದಕ್ಕೆ ತಗಲ್ಸಿದ್ರೂ ಕೂಡ ಅದು ಚಿನ್ನ ಆಗಿಬಿಡ್ತದೆ, ಅದು ಪರಿವರ್ತನೆ ಆಗಿಬಿಡ್ತದೆ. ಅಂತಹ ಒಂದು ಪರಿವರ್ತನಾ ಶಕ್ತಿ ಆ ಪರುಷ ಮಣಿಗೆ ಇತ್ತು ಅಂತಕ್ಕಂಥದ್ದು. ಕಬ್ಬಣಕ್ಕೆ ಏನಾದರೂ ಅದನ್ನು ಮುಟ್ಟಿಸಿದ್ರೆ ಕಬ್ಬಣ ಚಿನ್ನ ಆಗ್ಬಿಡ್ತಾ ಇತ್ತು. ಅದಕ್ಕೆ ಅಂಥ ಆದ್ಯರ ವಚನಗಳಿದೆಯಲ್ಲ, ಮನುಷ್ಯನನ್ನು ಪ್ರಭಾವಿಯಾಗಿ ಬದಲಾವಣೆ ಮಾಡುವಂಥ ಶಕ್ತಿ ಅಂತ ನಾವು ತಿಳ್ಕೊಳ್ಬೇಕು. ಬದಲಾವಣೆ ಮಾಡುವಂಥ ಶಕ್ತಿ ಆ ವಚನಗಳಲ್ಲಿ ಪರುಷಮಣಿಯಂತೆ ಇದ್ದಾವೆ ಅನ್ನುವಂಥದ್ದಿರಬೇಕು. ಇನ್ನೊಂದು, ಈ ಒಂದು ವಕೀಲ ಈ ಒಂದು ವಕೀಲ ನಾನು ಸೋತು ಬಿಡ್ತೀನಿ, ಆ ಮಹಿಳೆಗೆ ಅನ್ಯಾಯ ಆಗ್ಬಿಡ್ತದೆ, ಎಲ್ಲವೂ ಕೂಡ ಜಡ್ಜ್ಮೆಂಟ್ ಅವ್ರ ಕಡೆನೇ ಆಗೋ ಥರ ಇದೆ ಅಂತ ಹೇಳಿ ಮನೆಯಲ್ಲಿ ಬಂದು ಒಂದು ದೇವರನ್ನು ನೆನೆಸ್ಕೊಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ದೇವರು ಯಾವ ರೀತಿ ಅವರಿಗೆ ಜ್ಞಾನವನ್ನು ಕೊಟ್ಟ, ನೀನು ಈ ಪಾಯಿಂಟ್ ಇಡೀ, ಇಲ್ಲಿದೆ ನೋಡು ನ್ಯಾಯ ಅಂತಕ್ಕಂಥದ್ದನ್ನು ಯಾರು ವಕೀಲನಿಗೆ ಹೇಳ್ಕೊಟ್ರು? ಅದು ದೇವರೇ ಹೇಳ್ಕೊಟ್ಟಿದ್ದು. ಅದಕ್ಕೆ BASAVANNA ವ್ರು ಹೇಳ್ತಾರೆ, ಸದಾಶಿವನೆಂಬ ಲಿಂಗವ ನಂಬುವುದು ಅಂದರೆ ಆ ಪರಮಾತ್ಮ ನಿರಾಕಾರ ಶಿವನನ್ನು ನಂಬುವುದು. ನಂಬಲೊಡನೆ ನೀ ವಿಜಯಿ ಕಂಡಯ್ಯ. ಅವನನ್ನು ನೀನು ನಂಬದೆ ಅಂತಂದರೆ ಎಂತಹ ಸಂದರ್ಭದಲ್ಲಿ ಎಂತಹ ಸನ್ನಿವೇಶದಲ್ಲೂ ಕೂಡ ನೀನು ವಿಜಯಿ, ನೀನು ನಿನಗೆ ವಿಜಯ ಸಿಗುತ್ತೆ, ಗೆಲ್ತೀಯಾ, ನೀನು ವಿಜಯ ಆಗ್ತೀಯಾ. ಆ ಈ ಒಂದು ವಚನ ಎಷ್ಟು ಸುಂದರವಾಗಿದೆ ನೋಡ್ರಿ. ಸದಾಶಿವನೆಂಬ ಲಿಂಗವ ನಂಬುವುದು, ನಂಬಲೊಡನೆ ನೀ ವಿಜಯಿ ಕಂಡಯ್ಯ. ಈ ವಕೀಲ ಸುಸ್ತಾಗಿ ಅಸಹಾಯಕನಾಗಿ ಕುಳಿತುಕೊಂಡಿದ್ದ, ಮೂಕನಾಗಿ ಕುಳಿತುಕೊಂಡಿದ್ದ. ದೇವ್ರ ಧ್ಯಾನ ಮಾಡ್ದ, ಶಿವನ ಕ ನೆನೆದ. ನೆನೆದಾಗ ಆ ಜ್ಞಾನಸಾಗರನಾದ ಶಿವ ಅವರಿಗೆ ಜ್ಞಾನವನ್ನು ಕೊಟ್ಟ. ಯಾವ ಪಾಯಿಂಟ್ ಕೇಳಿದ್ರೆ ಈ ಕೇಸ್ ಗೆಲ್ಲಬಹುದು ಅನ್ನುವಂತಹ ಜ್ಞಾನವನ್ನು ಕೊಟ್ಟ. ಅದಕ್ಕೆ BASAVANNAವರು ಸದಾಶಿವನೆಂಬ ಲಿಂಗವ ನಂಬುವುದು, ನಂಬಲೊಡನೆ ನೀ ವಿಜಯಿ ಕಂಡಯ್ಯ. ವಿಜಯ ಸಿಕ್ಬಿಡ್ತು, ನೀನು ಗೆದ್ದುಬಿಟ್ಟೆ, ಹ್ಞೂ ನೀನು ಗೆದ್ದುಬಿಟ್ಟೆ. ಆದರೆ ಈ ವಚನಗಳು ಹೇಗಿದ್ದಾವೆ ಅಂತಂದರೆ BASAVANNAವ್ರು ಮುಂದುವರೆದು ಹೇಳ್ತಾರೆ, ಅದರಕ್ಕೆ ಕಹಿ ಉದರಕ್ಕೆ ಸಿಹಿ ಬೇವ ಸವಿದಂತೆ. ಈ ಶರಣರ ವಚನಗಳು ಬೇವ ಸವಿದಂತೆ. ಈ ಶೀರ್ಷಿಕೆನಲ್ಲಿ ಬೇವು ನಮಗೆ ಸಾಂಬಾರಿಗೆ ಬರಲ್ಲ ಅನ್ನುವಂತಹ ಒಂದು ಶೀರ್ಷಿಕೆ ಇದು. ಅಂತಂದರೆ ನಾಣ್ಣುಡಿ. ಈ ನಾಣ್ಣುಡಿ ಇಲ್ಲಿ ನೋಡ್ರಿ ಹೇಗೆ ಬದಲಾಯಿತು, ಹೇಗೆ ಬದಲಾಯಿತು. ಈ ಈ ಬೇವು ಇದೆಯಲ್ಲ, ಬೇವಿನ ಸೊಪ್ಪಿದ್ದಂಗಂತೆ ಈ ವಚನಗಳು. ಅವು ಅದರಕ್ಕೆ ಅದರಕ್ಕೆ ಕಹಿ ಉದರಕ್ಕೆ ಸಿಹಿ. ನಾಲಿಗೆ ಕಹಿ ಅಷ್ಟೇ, ಅದರ ಅಂದರೆ ನಾಲಿಗೆ, ನಾಲ್ಗೆಗೆ ಕಹಿ ಅಷ್ಟೇ, ಆದರೆ ಹೊಟ್ಟೆಗೆ ಅಮೃತ. ಅಮೃತ ಹೊಟ್ಟೆಗೆ ಸಿಹಿ ಅಂತಾರೆ, ನಾಲ್ಗೆಗೆ ಕಹಿ, ಉದರಕ್ಕೆ ಸಿಹಿ. ಕಹಿ ಅಂದರೆ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಅಂತ ಅಷ್ಟೇ. ಅಂದರೆ ಓದಿದಾಗ ಎಲ್ರಿಗೂ ಬೇಗ ಅರ್ಥ ಆಗೋದಿಲ್ಲ. ಯಾಕೆಂದರೆ ಅವೆಲ್ಲ ಆಧ್ಯಾತ್ಮಿಕ ವಚನಗಳು. ಆಧ್ಯಾತ್ಮಿಕ ಅಂತಂದರೆ ಅದು ಪಾರಮಾರ್ಥಿಕ ಲೋಕದ ವಚನಗಳು, ಈ ಲೌಕಿಕವಲ್ಲ ಅದು. ಅವು ಇಂದ್ರಿಯಾತೀತವಾಗಿರ್ತಕ್ಕಂಥದ್ದು, ಕಲ್ಪನಾತೀತವಾಗಿರ್ತಕ್ಕಂಥದ್ದು. ಅದು ಆ ಪರಮಾತ್ಮ, ಆ ನಿರಾಕಾರ ಶಿವನ ಬಗ್ಗೆ ಹೇಳ್ತಕ್ಕಂಥ ಆಧ್ಯಾತ್ಮಿಕ ವಚನಗಳಾಗಿರೋದ್ರಿಂದ ಮೇಲ್ನೋಟಕ್ಕೆ ಬೇಗ ಅರ್ಥ ಆಗದೆ ಇರ್ಬೋದು. ಆದರೆ ಆಧ್ಯಾತ್ಮಿಕ ಸಾಧನೆಯಲ್ಲಿರ್ತಕ್ಕಂಥವ್ರಿಗೆ, ಒಂದು ಸ್ವಲ್ಪ ಶಿವಜ್ಞಾನ ಇರುವಂಥವ್ರಿಗೆ ಅದು ತುಂಬ ಚೆನ್ನಾಗಿ ಅರ್ಥ ಆಗಿಬಿಡ್ತದೆ. BASAVANNA ನವರು ಅದರಕ್ಕೆ ಅದರಕ್ಕೆ ಕಹಿ, ಉದರಕ್ಕೆ ಸಿಹಿ, ಕೂಡಲ ಸಂಗನ ಶರಣರ ವಚನ. ಈ ವಚನಗಳಿದಾವಲ್ಲ, ಅವು ಬೇವ ಸವಿದಂತೆ, ಬೇವ ಸವಿದಂತೆ. ಅದರಿಂದ ಮುಂದುವರೆದು ಹೇಳ್ತಾರೆ, ಒತ್ತಾರೆ ಎದ್ದು ಅಗ್ಗವಣಿಯ ಪತ್ರೆಯ ತಂದು ಒತ್ತು ಹೋಗದ ಮುನ್ನ ಪೂಜಿಸು, ಒತ್ತು ಹೋಗದ ಮುನ್ನ ಪೂಜಿಸು. ಒತ್ತು ಹೋದ ಮೇಲೆ ನಿನ್ನನ್ಯಾರು ಬಲ್ಲರು, ನಾವು ಬದುಕಿರ್ತೀವೋ ಇಲ್ವೋ. ಒತ್ತು ಹೋಗದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸು. ಮೃತ್ಯು ಯಾರಿಗೆ ಗೊತ್ತು, ಯಾವಾಗ ನಮಗೆ ಎಲ್ಲಿ ಬರ್ತದೆ ಮೃತ್ಯು ಯಾರಿಗೆ ಗೊತ್ತು. ಅದರಿಂದ ಬೆಳಗ್ಗೆ ಬೇಗ ಎದ್ದೇಳಬೇಕಂತೆ, ನಾವು ಪತ್ರೆ ನೀರು ತರಬೇಕಂತೆ. ತಂದು ಒತ್ತು ಮುಟ್ಟೋದಕ್ಕೆ ಮುಂಚೆ ಆ ಶಿವನನ್ನು ನಾವು ಲಿಂಗದ ರೂಪದಲ್ಲಿ ಪೂಜೆ ಮಾಡಬೇಕಂತೆ. ನಾಳೆ ನಾಳೆ ಅನ್ಬಾರ್ದಂತೆ. ಇಲ್ಲಿ ಒತ್ತು ಹೋಗದ ಮುನ್ನ ಅಂದರೆ ಮುಂದಕ್ಕೆ ಹಾಕ್ಬಾರ್ದಂತೆ. ನಿನ್ನನ್ನು ಯಾರು ಬಲ್ಲರು, ನಮಗೆ ಯಾವಾಗ ಮೃತ್ಯು ಬರ್ತದೋ ಅಂತ. ಮೃತ್ಯು ಬರೋದಕ್ಕೆ ಮುಂಚೆ ಒಂದು ಸಲ ನಾವು ಪೂಜೆ ಮಾಡಿದ್ರೆ ಆ ಶಿವನನ್ನು, ಆ ಹೇಗೆ ಆ ವಕೀಲ ಒಂದು ಸಲ ಆ ಶಿವನನ್ನು ನೆನೆಸ್ಕೊಂಡಾಗ ಅವನು ಒಂದು ಜಡ್ಜ್ಮೆಂಟ್ ಮಾಡುವಷ್ಟು ಅವನಿಗೆ ನಾಲೆಡ್ಜೂ ಬಂತು. ಆ ನಾಲೆಡ್ಜಿಂದ ಒಂದು ಮಹಿಳೆಗೆ ನ್ಯಾಯನೂ ಕೊಟ್ಟ. ಈಗ ನಾವು ಕರಿಬೇವು ಆಗಬೇಕು. ಕರಿಬೇವು ಆದ್ರೂ ಕೂಡ ಒಂದಿಷ್ಟು ಒಗ್ಗರಣೆಗೆ ಬರ್ತದೆ. ಆದರೆ ಬರೀ ಬೇವು, ಬರೀ ಬೇವಿನ ಸೊಪ್ಪಾಗಿ ಬದುಕಬಾರದು. ಮಾನವನಿಗೆ ಬೇಕಾಗಿ ನಾವು ಬದುಕಬೇಕು ಅಂತಕ್ಕಂಥದ್ದು ಈ ಒಂದು ನಾಣ್ಣುಡಿಯ ವಿಚಾರವಾಗಿರ್ತದೆ.